ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಡೈಲಿ ವೇರ್ ಅಥವಾ ಆಫೀಸ್ ಯೂಸ್ಗೆ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಬ್ಯಾಂಗಲ್ ಡಿಸೈನ್ಸ್. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ಸ್ ಬರುತ್ತೆ. ಸಿಂಪಲ್ ಡಿಸೈನ್ಸ್ ಜೊತೆಗೆ ಸ್ಟೋನ್ಸ್ ಇರೋದು. ಒಂದು ಜೊತೆ ಬ್ಯಾಂಗಲ್ ಬಂದು ಟ್ವೆಲ್ ಗ್ರಾಮ್ಸ್ ಆಗತ್ತೆ. ಸಿಂಗಲ್ ಬ್ಯಾಂಗಲ್ ಜಸ್ಟ್ ಸಿಕ್ಸ್ ಗ್ರಾಮ್ಸ್ಗೆಲ್ಲ ಮಾಡಿಸ್ಕೋಬಹುದು. ರೆಗ್ಯುಲರ್ ಯೂಸ್ಗೆಲ್ಲ ಆಲ್ಮೋಸ್ಟ್ ಇದೇ ತರ ಡಿಸೈನ್ಸ್ಗಳನ್ನ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ನೀವೇನಾದ್ರೂ ಕಡಿಮೆ ಗ್ರಾಮಲ್ಲಿ ಬ್ಯಾಂಗಲ್ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ಗಳನ್ನ ಮಾಡಿಸ್ಕೋಬಹುದು. ಪೀಕಾಕ್ ಡಿಸೈನ್ ಪೆಂಡೆಂಟ್ ಇರುವಂತಹ ಒಂದು ಸಿಂಪಲ್ ಶಾರ್ಟ್ ನೆಕ್ಲೆಸ್ ಡಿಸೈನ್ ಇದು. ಇದರ ವೆಯ್ಟ್ ಒಂಬತ್ತು ಗ್ರಾಮ್ ಏಳ್ನೂರ ತೊಂಬತ್ತು ಮಿಲಿ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಪರ್ಲ್ ಜ್ಯುವೆಲ್ರಿ ಸೆಟ್ಟು. ಇದರಲ್ಲಿ ನಿಮಗೆ ಲಾಂಗ್ ಚೈನ್ ಮತ್ತು ಸ್ಮಾಲ್ ಚೋಕರ್ ಬರುತ್ತೆ. ಟ್ವೆಂಟಿ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ನೀವು ಈ ತರ ಒಂದು ಸೆಟ್ ಡಿಸೈನ್ ನ ಮಾಡಿಸ್ಕೋಬಹುದು. ಗ್ರೀನ್ ಮತ್ತು ಗೋಲ್ಡ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಮಾಡಿರೋ ಗುಂಡಿನ ಸರ ಡಿಸೈನು. ಗ್ರೀನ್ ಬೀಡ್ಸ್ ಬದಲು ಪಿಂಕ್ ಅಥವಾ ಮರೂನ್ ಕಲರ್ ಬೀಡ್ಸ್ ಕೂಡ ಹಾಕ್ಸ್ಕೋಬಹುದು. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಸ್ಯಾರಿ ಮೇಲೆ ಈ ತರ ಡಿಸೈನ್ಸ್ ನ ವೇರ್ ಮಾಡಬಹುದು. ಕೇವಲ ಏಳು ಗ್ರಾಮ್ ನಾನೂರ ಮೂವತ್ತು ಮಿಲಿಯಲ್ಲಿ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸು. ಓಲೆನಲ್ಲಿ ಲಕ್ಷ್ಮಿ ಮತ್ತು ಫ್ಲವರ್ ಡಿಸೈನ್ ಅನ್ನ ನೋಡಬಹುದು. ನೆಕ್ಸ್ಟ್ ಡಿಸೈನು ಮೂರು ಎಳೆಯ ಮೋಹನ್ ಮಾಲಾ ಗುಂಡಿನ ಸರ. ಇದಕ್ಕೆ ಟೆಂಪಲ್ ಡಿಸೈನ್ ಜುಮ್ಕಿನ ಮ್ಯಾಚ್ ಮಾಡಿದರೆ ಇದರ ವೆಯ್ಟ್ ಬರೀ ಹಾರ ನಿಮ್ಗೆ ಟ್ವೆಂಟಿ ತ್ರೀ ಗ್ರಾಮ್ಸ್ ಆಗತ್ತೆ. ಇದು ಬಂದು ಟ್ವೆಂಟಿ ಟೂ ಗ್ರಾಮ್ಸ್ ಅಲ್ಲಿ ವೆರಿ ಬ್ಯೂಟಿಫುಲ್ ಹಾಗೇನೆ ಗ್ರ್ಯಾಂಡ್ ಲುಕಿಂಗ್ ಲಕ್ಷ್ಮೀ ಕಾಸಿನ ಲಾಂಗ್ ಹಾರ ಡಿಸೈನು. ಮತ್ತೊಂದು light weight antique bridal jewellery set design ಅನ್ನ ನೀವಿಲ್ಲಿ ನೋಡಬಹುದು. ಈ ಒಂದು ಸೆಟ್ ನಲ್ಲಿ ಶಾರ್ಟ್ ಮತ್ತು ಮೀಡಿಯಂ ಲೆಂತ್ ನೆಕ್ಲೆಸ್ ಜೊತೆಗೆ ಲಾಂಗ್ ಹಾರ ಕೂಡ ಇದೆ. ಕಂಪ್ಲೀಟ್ ಸೆಟ್ ನಿಮ್ಗೆ ನಲವತ್ನಾಲ್ಕು ಗ್ರಾಮ್ ಇನ್ನೂರು ಮಿಲಿ ಆಗತ್ತೆ. Three to four grams range ಅಲ್ಲಿ ವಿ ಶೇಪ್ ಅಥವಾ ವಂಕಿ ರಿಂಗ್ ಡಿಸೈನ್ಗಳು ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತದ್ದು. ಒಂದು ಪೆಂಡೆಂಟ್ ಸೆಟ್ ಇದೆ ನೋಡಿ. ಲಕ್ಷ್ಮೀನಾಗರ pendant with matching earrings ಬರುತ್ತೆ. ಫುಲ್ ಸೆಟ್ ನಿಮ್ಗೆ ಹನ್ನೆರಡು ಗ್ರಾಮ್ ಇನ್ನೂರು ಮಿಲಿ ಇರುವಂತದ್ದು. ಬರೀ ಇಯರಿಂಗ್ಸ್ ತಗೊಂತೀನಿ ಅಂದ್ರೆ ನಾಲ್ಕು ಗ್ರಾಮ್ ಎಂಟುನೂರು ಮಿಲಿಯಲ್ಲಿ ಸಿಗುತ್ತೆ. ಇದು ನವರತ್ನ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್. ಸೆಂಟರ್ ನಲ್ಲಿ ಬಾಲಾಜಿ ಪೆಂಡೆಂಟ್ ಕೂಡ ನೋಡಬಹುದು. ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ರೆಡಿ ಆಗಿರೋ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ಒಂದಷ್ಟು light weight fancy necklace collections ನ ನೋಡಬಹುದು. ರೆಡ್ ಮತ್ತು ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿ ಮಾಡಿರುವಂತದ್ದು. ಟೂ ಲೇಯರ್ ನಲ್ಲೂ ಕೂಡ ನಿಮ್ಗೆ ಡಿಸೈನ್ಸ್ ಅವೈಲಬಲ್ ಇದೆ. ಹಾಗೇನೆ ಎಲ್ಲದಕ್ಕೂ ಕೂಡ ಪರ್ಲ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಪಾರ್ಟಿ ವೇರ್ಗೆಲ್ಲ ಈ ತರ ನೆಕ್ಲೆಸ್ಗಳು ಸೂಟಬಲ್ ಆಗಿರತ್ತೆ. ಇದರ ವೇಟ್ ರೇಂಜ್ ಬಂದು ಫೋರ್ ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗಿ ಟೆನ್ ಗ್ರಾಮ್ಸ್ ವರ್ಗೂ ಕೂಡ ಇದೆ.
ವೈಟ್ ಮತ್ತು ಗ್ರೀನ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಕಂಟಿ necklace set design seventeen grams ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಕನಕ್ ಗೋಲ್ಡ್ ಮೈಸೂರು ಶಾಪ್ ಇಂದ ತೋರಿಸಿರೋದು. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು.